ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ಸ್ ಇದ್ದಾರೆ. ಅದರ ಕಚೇರಿ ನಾವು ಇಲ್ಲೇ ತಾಲೂಕು ಕಚೇರಿಯಲ್ಲಿ ಇಟ್ಟಿದ್ದೀವಿ. ಇಲ್ಲೇ ನಮ್ಮ ಪರ್ಮಿಷನ್ ಸಿಂಗಲ್ ವಿಂಡೋ ಸಿಸ್ಟಮ್ ಎರಡೂ ಕ್ಷೇತ್ರದ್ದು ಇಲ್ಲೇ ತಾಲೂಕು ಕಚೇರಿಯಲ್ಲಿರುತ್ತೆ. ಹೋದ ಸಾರಿ ತಾಲೂಕು ಪಂಚಾಯತಲ್ಲಿತ್ತು, ಅಲ್ಲಿ ನಾಮಿನೇಷನ್ ಇದ್ದಿದ್ದ ಕಾರಣಕ್ಕೆ ನಾವು ಅಲ್ಲಿ ಮಾಡಿದ್ವಿ. ನಾಮಿನೇಷನ್ ಏನೇ ಇದ್ದರೂ ಚಾಮರಾಜನಗರ ಡಿಸ್ಟಿಕಲ್ಲಿ ಆಗಿದ್ದರಿಂದ ಇಲ್ಲಿ ಯಾವುದೇ ನಾಮಿನೇಷನ್ ಇರೋದಿಲ್ಲ. ಸೊ ಅದಕ್ಕೆ ಎರಡೂ ಕ್ಷೇತ್ರದ ಇಲ್ಲೇ ನಮ್ದು ಏನೇ ಎಲ್ಲ ವಾರ್ ಫುಟ್ ಏನು ಕೆಲಸ ನಡೆಯುತ್ತೆ ಎಲೆಕ್ಷನ್ದು ಎಲ್ಲ ಇಲ್ಲಿಂದನೇ ನಾವು ಮಾಡ್ತಾಯಿದ್ದೀವಿ. ಸೊ ನಮ್ಮಲ್ಲಿ ಅಸಿಸ್ಟೆಂಟ್ ರಿಟರ್ನಿಂಗ್ ಆಫೀಸರ್ ವರುಣ ಕ್ಷೇತ್ರಕ್ಕೆ ಕಲ್ಪಶ್ರೀ ಮೇಡಮ್ ಅಂತಿದ್ದಾರೆ, ಹಾಗೂ ಟೂ ಒನ್ ಫೋರ್ ನಂಜನಗೂಡು ಕ್ಷೇತ್ರಕ್ಕೆ ಎ ಆರ್ ಜಗನ್ನಾಥ್ ಸರ್ ಅಂತಿದ್ದಾರೆ. ಸೊ ಈಗ ನಿಮ್ಮಲ್ಲಿ ಎಲ್ಲ ಕೋರೋದು ಕೋರೋದೇನೆಂದರೆ ತರ್ಟಿ ತರ್ಟಿ ಒನ್ ಮತ್ತು ಒಂದನೇ ತಾರೀಕು ಆ ಟೈಮಲ್ಲಿ ಟ್ವೆಲ್ ಡಿ ನಾವು ಅವ್ರ ಮನೆಗೆ ಹೋಗಿ ಇಶ್ಯೂ ಮಾಡ್ಕೊಂಡು ಅದನ್ನು ರಿಜಿಸ್ಟರ್ ಮಾಡ್ಕೋತೀವಿ. ಯಾರು ಮನೆಯಿಂದ ವೋಟನ್ನು ಚಾಯ್ಸ್ ಮಾಡೋದ್ರ ಬಗ್ಗೆ ಹೇಗೆ ಲಾಸ್ಟ್ ಟೈಮ್ ಆಗಿತ್ತು ಅದೇ ರೀತಿ ಈ ಸರಿ ಕಂಟಿನ್ಯೂ ಮಾಡ್ತೀವಿ. ಚೆಕ್ ಪೋಸ್ಟ್ ಬಗ್ಗೆ ಹೇಳಬೇಕಾದ್ರೆ ನಮ್ಮಲ್ಲಿ ವರುಣ ಕ್ಷೇತ್ರದಲ್ಲಿ ಮೂರು ಹಾಗೂ ನಂಜನಗೂಡು ಕ್ಷೇತ್ರದಲ್ಲಿ ಮೂರು. ಹೋದ ಸಾರಿ ಟೋಟಲ್ ಎರಡು ಕ್ಷೇತ್ರದಿಂದ ಒಂಬತ್ತು ಚೆಕ್ ಪೋಸ್ಟ್ ಇದ್ವು. ಈ ಸಾರಿ ನಾವು ಅದನ್ನು ಆರು ಮಾಡಿದ್ವಿ. ಏಕೆಂದರೆ ಚಾಮರಾಜನಗರ ಕಾನ್ಸ್ಟಿಟ್ಯೂಯೆನ್ಸಿ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಈಗ ಅಕ್ಕಪಕ್ಕ ವರುಣ ಪಕ್ಕನೇ ನಂಜನಗೂಡು ಹೆಜ್ಗೆ ಚೆಕ್ ಪೋಸ್ಟ್ ಇತ್ತು, ಅದು ಅಗತ್ಯ ಇಲ್ಲ, ಅದನ್ನು ನಾವು ಮೈನಸ್ ಮಾಡಿದ್ದೀವಿ. ಅದೇ ರೀತಿ ತಾಯೂರು ಚೆಕ್ ಪೋಸ್ಟು ಹಾಗೂ ಇನ್ನೊಂದು ರಾಂಪುರ ಚೆಕ್ ಪೋಸ್ಟ್. ಟೋಟಲ್ಲು ಇವಾಗ ನಮ್ಮಲ್ಲಿ ಮೂರು ಚೆಕ್ ಪೋಸ್ಟು ಯಾವುದು ವರುಣ ಕ್ಷೇತ್ರದಲ್ಲಿದೆ ಅಂದರೆ ತಾಂಡವಪುರ, ಮಾದೇಗೌಡನಹುಂಡಿ ಮತ್ತು ಇದು ಹಡ್ಜನ, ಅದು ವರುಣ ಕ್ಷೇತ್ರದ್ದು. ಮತ್ತು ನಮ್ಮ ನಂಜನಗೂಡು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಹೆಡಿಯಾಲ, ಹಿರೇಗೌಡನಹುಂಡಿ, ಹೆಡಿಯಾಲ ಭಾಗದ್ದು, ಆಮೇಲೆ ಕೆ ಆರ್ ಪುರ ಕೌಲಂದೆ ಭಾಗದ್ದು, ಆಮೇಲೆ ಎಲ್ಚಗೆರೆ ಚೆಕ್ ಪೋಸ್ಟ್. ತಾಂಡವಪುರ ಮತ್ತು ಎಲ್ಚಗೆರೆ ಮತ್ತು ಕೆ ಆರ್ ಪುರ ಇವು ನ್ಯಾಷನಲ್ ಹೈವೇಸ್ ಜೊತೆಗೆ ನಮ್ಮ ಮಾದೇಗೌಡನಹುಂಡಿನೂ ಕೂಡ ನ್ಯಾಷನಲ್ ಹೈವೇಲೇ ಬರುತ್ತೆ.